Hello hi, welcome back to my channel. ನಮ್ಮೂರಲ್ಲಿ ಕವಡೆಪೀರ್ ಹಬ್ಬನ ಹೊಸೇರೆ ಬಣ್ಕಲಲ್ಲಿ ಗ್ರ್ಯಾಂಡಾಗಿ ಆಚರಿಸೋದಂದ್ರೆ ಅದು ಕವಡೆಪೀರ್ ಹಬ್ಬನ. ಆ ಕವಡೆಪೀರ್ ಹಬ್ಬಕ್ಕೆ ಹೊಸ ಬಟ್ಟೆ ಇಲ್ಲ ಅಂದ್ರೆ ಹಂಗೆ ಹೇಳಿ, ಅದಕ್ಕೋಸ್ಕರ ನಾವು ಹೊಸ ಬಟ್ಟೆ ತಗೊಳಕ್ ಹೋಗ್ತಾ ಇದ್ವಿ. ಪ್ರಭಾಸ್ ಅವ್ರಿಗೆ, ನನಗೆ ಮತ್ತು ನಮ್ಮ ಅಕ್ಕನ ಮಕ್ಕಳಿಗೆ ಎಲ್ರಿಗೂ ತಗೊಂಬರಕ್ಕೆ ಹೋಗ್ತಿದ್ವಿ. ಬನ್ನಿ, ಯಾವಾಗಲೂ ಗಂಗೋತಿ ಹೋಗಲು ಬುಲೆಟೇ ತಗೊಂಡೋಗೋದು, ರಾಯಲ್ ಎನ್ಫೀಲ್ಡ್.
ಏನಿಲ್ಲ ಅದ್ರಾಗ, ಏನಿಲ್ಲ. ಕವರ ಮಾದ ಕವರ್ ಇಲ್ಲ ಐತ್ ನೋಡಿ.
ಅರ್ಶಿ
ಎದಕ್ಕೆ ಅಳಕತ್ತಾಳೆ?
ಅವನು ತಿನ್ನೋ ತಗೊಂಡ್ ಹೋದ್ನಲ್ಲ.
ಏನ್ ತಗೊಂಡ ಕೊಡನು?
ಹೈರನ್ ಬಿಟ್ಟು ಹೋಗಿ ಅಂದ್ರೆ ಫಸ್ಟ್ ನಮ್ಮನ್ ಬಂದು ಎತ್ಗೇರ್ ಎತ್ಗೇರ್ ಬುಕ್ಕಲ್ಲಿ ನೋಡ್ರಿ ತಿನ್ನಾಗತ್ತಿದ್ದು. ಆಯ್ತಾ
ಅಲ್ಲಿ ಬಾಯ್ ತಗೊಂಡು ತಗೊಂಡು ಬಾಯ್
ಹ್ಮ್ ಫ್ರೆಂಡ್ಸ್, ಫಸ್ಟ್ ಟೈಮ್ ನಾನು ಇಷ್ಟೊಂದು ಡ್ರೆಸ್ ತಗೊಂಡು, ಎಲ್ಲರಿಗೂ ಡ್ರೆಸ್ ತಗೊಂಡು ಅದ್ರಾಗ ಇಷ್ಟೊಂದು ಬಿಲ್ ಆಗೈತೆ ಅನ್ ಬಿಲ್ ಆಗೈತಿ. ಇಷ್ಟೊಂದು ಬಿಲ್ ಯಾವತ್ತೂ ಮಾಡಿರಲಿಲ್ಲ ನಾನು ನನ್ನ ಗಂಡ. ಇದೇ ಫಸ್ಟ್ ಟೈಮ್ ಇಷ್ಟೊಂದು ಬಿಲ್ ಆಗಿದ್ದು, ಯಾಕಂದ್ರೆ ಎಲ್ಲರಿಗೂ ತಂದೀವಿ, ಅದಕ್ಕೆ ಅದಕ್ಕೆ ಜಾಸ್ತಿ ಆಗೈತೆ ಬಿಲ್ಲು. ಆಯ್ತಾ ನೋಡ್ತಿ ಡ್ರೆಸ್? ಹಾಂ, ನಿನ್ನ ಡ್ರೆಸ್ ನೋಡ್ತಿ? ಹಾಂ, ಪ್ರಭಾಸ್ ಅವ್ರ ಅಣ್ಣದು ಜಾಸ್ತಿ ತಗೊಂಡಿದ್ದು. ಎಷ್ಟು? ಸಾವಿರ ರೂಪಾಯ್ದು ಅಲ್ಲ
ಹನ್ನೆರಡು ನೂರು ರೂಪಾಯಿ.
ಹಣ್ಣು, ಹನ್ನೆರಡು ನೂರು ರೂಪಾಯಿ ಅಣ್ಣ ತಗೊಂಡ ನೋಡ್ರಿ.
ಹಾಂ,
ಇಷ್ಟು ಹಣ್ಣು ಯಾವಾಗ ತಿಂತಾನೋ ಯಾವಾಗಿಲ್ಲ. ಈಗ ಫಸ್ಟ್ ಅಡ್ರೆಸ್ ತರ್ಸಂದಿ ಅನ್ಶ
ನಂಗೆ ಇಷ್ಟ ಐರನ್ ತೋರಿಸ್ತೀನಿ.
ಅನ್ಶ ಅಂತ ಬಂತು ಫಸ್ಟ್. ಈ ಥರ ಮೇಲೆ ಕೊಟ್ಟು ಬಂದದ್ದು ಇಷ್ಟ ಆಗಿತ್ತು ಭಾಳ ದಿವಸದಿಂದ ನಮ್ಮ ಮನುಷ್ಯಾಗ, ಅದಕ್ಕೋಸ್ಕರ ಈ ಥರ ಕೋಟಿರ ತಂದ್ವಿ. ನೋಡಿ ಫ್ರೆಂಡ್ಸ್ ಹೇಗಿದೆ ಅಂತ.
ಅದ್ ನಿಂತು ತೋರಿಸ್ತೇನೆ ಸ್ವಲ್ಪ ನಿಂತ್ಕೊಂಡು.
ಅನ್ಶ ಹಿಡ್ಕೊ,
ಅನ್ಸ ನೀನು.
ಅನ್ಶ ನಿಂದ ಹಿಡ್ಕೊ ಬನ್ನಿ. ಫಸ್ಟ್ ಆಗುತ್ತೆ ಕೇಳಕ. ಹಾಂ, ಕರೆಕ್ಟ್ ಆಗುತ್ತೆ.
ತಗಾಕೆ ನೀನಕ್ಕೆ
ಅಯ್ಯಯ್ಯ,
ಐದ ನಿಂದು ನೆಕ್ಸ್ಟ್ ನಿಂದು ಇವಾಗ ಐದಂದು ನಿಂದ ಐದ ಅದ್ ಬಿಟ್ಟು ಬಿಡು, ಬಿಟ್ಟು ಬಾ.
ಅನ್ಸ ಇದ್ರಾಗ ಹಾಕ್ಯಂಬಿಡು ನೀನು.
ಹಾ, ಇದ್ರಾಗ ಇವು ತಗೊಂಡ ಬಿಟ್ಲು. ಹಾ, ಇದು ಐರಂದ
ಅರೆ ನಿನ್ ಡ್ರೆಸ್,
ಪ್ರೈಸ್ ಹೇಳು ಯಾವ ಅಡ್ರೆಸ್.
ಅರೆ ನಿನ್ ಡ್ರೆಸ್.
ತಡಿ, ಬಿಲ್ಲು ಬಿಲ್ಲು ಮೇನು. ಹ್ಞೂ ಏ ಹನ್ನೆರಡು ನೂರ ಐತಿ, ಹದಿಮೂರು ನೂರ ಐತಿ. ಇದು ಏನು ಫ್ರೆಂಡ್ಸ್, ಇದು ಕೋಟು ಮತ್ತೆ
ಹಾಂ
ಡ್ರೆಸ್.
ಡ್ರೆಸ್ಸು ಹದಿಮೂರು ನೂರು. ಯಪ್ಪ, ಇಷ್ಟೈತೆ ಅಂತ ಅನ್ಕೊಂಡಿದ್ದಿಲ್ಲ
ಹಾಂ
ನಮ್ಮ ಐರಂದು. ಪ್ಯಾಂಟ್ ಟಾಪ್ ಒಂಬೈನೂರ ಎಪ್ಪತ್ತು ರೂಪಾಯಿ.
ಯೋ
ಐರಾ ಏನು ಇದು ಇಷ್ಟೊಂದು ರೇಟ? ಫ್ರೆಂಡ್ಸ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ನಮ್ಮ ಐರಂದು ಈ ಥರ ಡ್ರೆಸ್ ತಗೊಂಡು. ಐರಾ ನೀನು ಬಿಡ್ತಿಲ್ಲ. ಈ ಥರ ಡ್ರೆಸ್ ತಗೊಂಡಿದ್ದಿಲ್ಲ, ತುಂಬ ದಿನ ಆಗಿತ್ತು. ತುಂಬ ದಿನ ಅಲ್ಲ, ಹುಟ್ಟಿದಾಗಿಂದ ಈ ಥರ ಡ್ರೆಸ್ ತಗೊಂಡೇ ಇಲ್ಲ.
ಹ್ಞೂ ಫಸ್ಟ್ ಟೈಮ್ ಮನೆಗೆ
ಹಾಂ, ಫಸ್ಟ್ ಟೈಮ್ ಇದು. ಚೆನ್ನಾಯ್ತಾ? ಸರಿ ಇಲ್ಲಿ ನೋಡಿ, ಇಲ್ಲಿ ಗೋಣಿ ಸೂಪರಾ?
ಸೆಕೆಂಡ್ಬಿಟ್ಲು.
Friends, pant and shirt combination ಹೆಂಗಿದೆ ಅಂತ ಕಮೆಂಟ್ ಮಾಡಿ. ಇದು ನಮ್ಮ ಹರ್ಷಾಗ. ಹರ್ಷನ್ ತೋರ್ಸೆ.
ಅರ್ಶಗನ
ಹಾ ಏ ಹೆಂಗ ಲೈಕ ಇಷ್ಟ ಆದ್ವಾ?
ಏ ಇಲ್ಲಿ ಐಫೋನ್ ನೋಡಲ್ಲ, iPhone four sixteen seventeen pro max ಇದ್ದಂಗೆ ಐತಿ.
iPhone
ಐಫೋನ್ ಅವರ
ಐಫೋನ್ ನೋಡ್ರಂತ
ಐಫೋನ್ ಅವರ
ಚಲೋ ಅದಾವ.
ಹಾ.
ಹಾ ಹಿಡ್ಕ ಹಿಡ್ಕೊಂಡ್ ನೋಡಿ ನೀನು.
ಹ್ಞೂ ಇದೆ ಮೋಟ ಪತ್ಲ ಐತಲ್ಲ.
ಹಾ ಈ ನೆಕ್ಸ್ಟ್ ನಮ್ಮ ಅಖಿಲ್ ಅಣ್ಣಂದು. ಈ ಅಣ್ಣ ಈ ಅಣ್ಣಂದು ಸೂಪರ್ ಐತೆ ಅಖಿಲ್ ಅಣ್ಣಂದು.
ಹೋಗಕ್ಕಿಲ್ಲ ಹೋಗಕ್ಕಿಲ್ಲ.
ಹ್ಞೂ ಪ್ಯಾಂಟ್ ದೊಡ್ಡ ರೇಟ್ ಐತೆ ಇದು.
ಇದ ಏ ಇದೆಲ್ಲ ಆತನ್ ದೊಡ್ಡ ರೇಟ್ ಇರೋದು.
ಆತಂದನು
ಹಾ
ಅಲ್ಲ,
ಕಿತ್ಬಿಟ್ಟು ನೋಡು ಅದನ್ನಾಗಲ್ಲ ಅದನ್ನ ಕಿತ್ತಿದೆ ಅದನ್ನ.
ಸರಿ.
ಹಾ ಹೋಗ್ಲಿ ಬಿಡ, ಅವ್ರು ತಂದ್ಮೇಲೆ ಆತ ಅವ್ರ ಜವಾಬ್ದಾರಿ ಅದು. ಹಾ ಈ ಶರ್ಟ್ ನನಗೆ ಇವ ಸಿಂಪಲ್ ಇಷ್ಟ ಅದು, ಕಾಂಬಿನೇಷನ್ ಕೂಡ ಚೆನ್ನಾಗೈತಿ.
ಹ್ಞೂ ಇದ್ರ ಎಷ್ಟು ಪ್ರೈಸ್? ಅರ್ಶಂದ ಎಷ್ಟು, ಇದರಿಂದ ಎಷ್ಟು?
ಏ ಇದೆಲ್ಲ ಹಾ ಐತಿ
ಇದು
ಶರ್ಟ್.
ಆಯಿರ್ ಹಾಕ್ಯನಕೈತಿ ಬಿಟ್ಟಾಳ ಹಿಂದ.
ನಾಲ್ಕುನೂರ ಎಂಬತ್ತು ರೂಪಾಯಿ
ಏ ನಿಮ್ಮ ಫೋನ್
ಹ್ಞೂ
ಎರಡು ಶರ್ಟು ನಾಲ್ಕುನೂರ ಐವತ್ತು, ಒಂದು ನಾಲ್ಕುನೂರ ಎಂಬತ್ತು, ಸಾವಿರ ರೂಪಾಯಿ ಅವ್ರಿಗೆ.
ಒಂದೊಂದು ಜೊತೆ
ಹ್ಞೂ ಸಾವಿರ. ಇದನ್ನ ಜಾಸ್ತಿ ಆಗ್ತಿತ್ತು. ಇದೊಂದು ನೆಕ್ಸ್ಟ್ ಮಂತ್ ಬರ್ತಡೇ ಐತಿ, ಮತ್ತೆ ಒಂದು ತರ್ಬೇಕು.
ಹನ್ನೊಂದು ನೂರು ಮೇಲೆ ಆತು ಈಗ ಆತಂದು.
ಹ್ಮ್
ನಮ್ಮ ಬರ್ತಾರೆ ಯಾವಾಗ ಐತಿ?
ಹಾ ನಮ್ಮ ಪ್ರಭಾಸ್ ಅವ್ರದ್ದು ಶರ್ಟ್.
ಮಂಗಳವಾರ. ಯಾರು ಯಾರು ಕಕ್ಕೊಂಡು
ಇವು ನೋಡಕ್ ಎಂತ ದೊಡ್ಡ ಕಾಣ್ತಾವ, ಆದ್ರೆ ನಿಮ್ಗೆ ಕರೆಕ್ಟ್ ಆಗ್ತಾವ. ಎಮ್ ಸೈಜ್.
ಹ್ಞೂ ಮತ್ತೆ ಬಾಡಿ ಐತಿ ನನ್ನ ಜಗ್ಗಿ.
ಚೀಲ ಎದಕ್ಕೆ ಹೋಗಟ್ ಬಂದಿ? ನಿಂದೆಷ್ಟು ಶರ್ಟ್?
ಲಾಸ್ಟ್ ಐತಲ್ಲ.
ಆರ್ನೂರು.
ಹ್ಮ್ ಆರ್ನೂರು.
ಒಂದ್ ರೂಪಾಯಿ ಕಡಿಮೆ ಆರ್ನೂರು ಆಯ್ತು ನೋಡಿ ಇಷ್ಟು.
ಓಯ್ ಮಮ್ಮಿಗೆ ಕಕ್ಕಿಗೆ ಇರೋದಿಲ್ಲ.
ತಿಂದವು.
ಹಾ, ಡ್ರೆಸ್ ಹೆಂಗದ?
ದೇಶದ ಮಮ್ಮಿ ಬಾರ ಬಾ.
ಹೆಸರ ಅಲ್ಲಿ ನೋಡ, ಐರ ಫೋನ್ ಮಾಡಿ ಫೋನ್ ಐಫೋನ್ ಫೋನ್ ಮಾಡಿ ಕಿವಿ ಗಿಟ್ಕೊಳಕತ್ತಿ ಬಿಟ್ಟ.
ನಿನ್ ಡ್ರೆಸ್ ಎಲ್ಲ ಹೊಸ್ತಿದ್ದೆ ಇಲ್ಲ ಐತೆ.
ಹ್ಮ್
ಅಕ್ಕೆಂತಾಳಂತ ಇವಾಗ.
ಈಗ ಬೇಡ, ಹಬ್ಬದ ದಿನ ಹಾಕ್ಯಾನಂತೆ.
ನಾಳಿಲ್ಲ ಅದ.
ಹ್ಮ್ ರೆಡಿ.
ಈಗ ಪ್ರಭಾಸ್ ಅವ್ರ ಹಣ್ಣು ಎಷ್ಟು ತಗೊಂಡಾರಂತ ನೋಡ್ರಿ. ಸಾವಿರ ಹನ್ನೆರಡು ನೂರು ರೂಪಾಯಿ ಹಣ್ಣು. ಹಾಂ, ಇವು ಬ್ಲ್ಯಾಕ್ ಸೀಡ್ಲೆಸ್ ಗ್ರೇಪ್ಸ್, ಗ್ರೇಪ್ಸ್ ದ್ರಾಕ್ಷಿ ಹಣ್ಣು, ಬ್ಲ್ಯಾಕ್ ದ್ರಾಕ್ಷಿ ಹಣ್ಣು, ಕರೆ ದ್ರಾಕ್ಷಿ ಹಣ್ಣು.
ಓಪನ್ ಮಾಡೋದು
ಹಾಂ, ಇದ್ರಾಗ ಬೀಜ ಇರಲ್ಲ ಅಂತ, ಬೀಜ ಇರಲ್ಲ ಅಂತಂದು ಹೇಳ್ಕೊಟ್ಟಾರ.
ನೀರು ತಂಬರುವ.
ನೋಡ್ತೀನಿ, ನೀವು ವಾಶ್ ಮಾಡ್ತೀನಿ ನೋಡ್ರಿ. ಹಾಂ, ಅನುಷದಿಂದ ಹೇಳ್ತಾಳ ನೋಡ್ರಿ.
ನಾನು ನೋಡಿಬಿಡ್ತೀನಿ.
ಏ ತಡೀರೋ,
ಹೌದೇ, ಸ್ವಲ್ಪ ಹುಳಿ ಸ್ವಲ್ಪ ಹುಳಿ ಅದಾವ, ಬೀಜಿಲ್ಲ.
ಬೀಜ ಹುಳಿ ಅದಾವ,
ಬೀಜ ಇಲ್ಲ ಅಕ್ಕ, ನೀರು ತುಂಬ್ಕೊಂಡು
ಬೀಜ ಇಲ್ಲ. ಹ್ಮ್
ಏನದು?
ಮುಚ್ಚಿಡು ಅದನ್ನ, ಮತ್ತೆ ಹಂಗ ಓಪನ್ ಮಾಡಿ ಇಡ್ತಿ. ಹ್ಮ್
ಕಿವಿ ಹಣ್ಣು ಸ್ವೀಟ್ ಅಲ್ಲ ಇವು?
ಹ್ಮ್ ಸ್ವೀಟು.
ಹ್ಮ್ ಸ್ವೀಟ್ ಕಿವಿ ಹಣ್ಣು. ಇವು ಸ್ವೀಟ್ ಆ್ಯಪಲ್
ಹ್ಮ್ ಸ್ವೀಟ್ ಆಪಲ್.
ಒಂದೇ ಎಷ್ಟೊಂದು ಪ್ರೈಸ್ ಎಲ್ಲಿ?
ಪ್ರೈಸ ಕೇಳಿಲ್ಲ ಅವ.
ಹ್ಮ್ ಇದು ಪ್ಯಾರ್ಲೆ ಹಣ್ಣು ನಮ್ಮ ವರ್ಷಾಗ ಇಷ್ಟ ಅಂತಂದು ತಗೊಂಬಂದಿವಿ ಒಂದು. ಆರೆಂಜ್, ಕಿತ್ತಾಳೆ ಹಣ್ಣು, ದಾಳಿಂಬ್ರೆ ಹಣ್ಣು ಒಂದೊಂದು ಕೆ ಜಿ
ಹ್ಮ್
ಇಷ್ಟು ನೋಡ್ರಿ. ಇವನ್ ತಿನ್ನತ್ರಿಗೆ
ಬಾಳೆಹಣ್ಣು, ದಾಳಿಂಬೆ
ಡ್ರ್ಯಾಗನ್ ತೋರ್ಸೋ, ಡ್ರ್ಯಾಗನ್ ತೋರ್ಸಿಲ್ಲ. ಎರಡು ನಮೂನೆ ಅವು, ಎರಡು ಡ್ರ್ಯಾಗನ್ ಅವು.
ಇವು ಒಂದು ಕೆಂಪಗಿರೋದು, ಒಂದು ಬೆಳ್ಳಗಿರೋದು ಅಲ್ಲ.
ಹಾ
ಇದು ಇದು ಕೆಂಪಗಿರೋದು, ಇದ್ರೊಳಗೆ ವೈಟ್ ಇರ್ತ, ಇದ್ರೊಳಗೆ ರೆಡ್ ಇರ್ತ.
ಹ್ಮ್
ಇವೆರಡು ಹಣ್ಣು ತಿಂತಾನೆ ತಿನ್ಸ ನೋಡ್ರಿ ಫ್ರೆಂಡ್ಸ್. ಇಷ್ಟು ಎಷ್ಟು ಟೋಟಲ್?
ಟೋಟಲ್ ಐದುವರೆ ಸಾವಿರ ಬಟ್ಟಿದು.
ಆರೂವರೆ ಸಾವಿರ,
ಐದುವರೆ ಸಾವಿರ.
ಏಳು ಸಾವಿರ
ಹ್ಮ್ ಹ್ಮ್ ಟೋಟಲ್
ಫ್ರೆಂಡ್ಸ್. ಟೋಟಲ್ ಎಲ್ಲ ಸೇರಿ ಏಳು ಸಾವಿರ ಆಗಿದ್ದು. ಇಷ್ಟೊಂದು ನಾವು ಪ್ರ ಜಾಸ್ತಿ ಸಲ ಹೋಗಿವಿ, ಆದ್ರೆ ಇಷ್ಟೊಂದು
ಎರಡು ಸಾವಿರ ಮೂರು ಸಾವಿರದಾಗ ಲಾಸ್ಟ್
ಆಯ್ತು ಅಷ್ಟ್ರಾಗ ಬರ್ತಿದ್ವಿ. ಮತ್ತೆ ಪಾನಿಪುರಿ.
ಹೈಯೆಸ್ಟ್ ಶಾಪಿಂಗ್ ಈಗಿದ್ ನಮ್ದು.
ಹ್ಮ್
ಮತ್ತೆ ಸಿಮ್ಮ
ಚಿಪ್ಸ್ ಕೇಕ್ ಎಲ್ಲ ಹಿಡ್ಕೊಂಡು ಏಳು ಸಾವಿರ ಆಗೈತಿ.
ಹ್ಮ್
ಇಷ್ಟೊಂದು ಇದ ಫಸ್ಟ್ ಟೈಮ್ ಇಷ್ಟೊಂದು ಮಾಡಿದ್ ನಾವು. ನಮ್ಮೂರಾಗ ಕವಡೆಪುರ ಹಬ್ಬ ಐತಿ, ಅದಕ್ಕೋಸ್ಕರ ಇವನ್ನೆಲ್ಲ ಹೊಸ ಡ್ರೆಸ್ ತಗೊಂಡಿವಿ. ನನಗೆ ತಗೊಂಡಿಲ್ಲ, ಆದ್ರೆ ಯಾವ್ದಾರ ಒಂದು ದುಡ್ಡು
ಆನ್ಲೈನಾಗ ತರ್ಸ್ಕೊಂಡಿ.
ಹಾ, ಅದ್ರದ್ದು ಒಂದು ಆ, ನಮ್ಮೂರಲ್ಲಿ ಯಾವ ಥರ ಇದು ದೊಡ್ಡ ಹಬ್ಬ ಇದು ನಮ್ಮೂರಾಗ, ಇದು ಒಂದು ವಿಡಿಯೋ ಮಾಡೇ ಹಾಕ್ತೀವಿ. ಸೊ ಅಲ್ಲಿವರೆಗೆ ವೇಟ್ ಮಾಡಿ. ಹಾಗೆ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.